ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕೃತಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚನೇಕಧ ಯಶಿರಿತೌ ವಾಚನ್ನ ಸದತಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರತಕ್ಕಂಥದ್ದು. ಸಪ್ತಮಿ ತಿಥಿ, ಪೂರ್ವಾಭಾದ್ರ ನಕ್ಷತ್ರ. ಈ ದಿವಸ ಮಂಗಳವಾರವಾಗಿದೆ. ಈ ಮಾರ್ಗಶಿರ ಮಾಸದ ಮಂಗಳವಾರವೂ ಕೂಡ ಪವಿತ್ರವಾದದ್ದು. ಅಮ್ಮನವರ ಪ್ರಾರ್ಥನೆ, ಅಮ್ಮನವರ ಉಪಾಸನೆಗಳಿಂದಾಗಿ ಈ ಮಂಗಳವಾರವನ್ನು ಮಂಗಳಕರವಾಗೇ ಮಾಡಿಕೊಳ್ಳಬಹುದು. ಅಮ್ಮನವರ ಪ್ರಾರ್ಥನೆಗೆ ಸಾಕಷ್ಟು ದಾರಿ ಇದ್ದಾವೆ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದು, ದುರ್ಗಾ ಸಪ್ತಶತಿ ಹೇಳ್ಕೊಳ್ಬಹುದು, ದುರ್ಗಾ ಸೂಕ್ತಗಳನ್ನು ಹೇಳ್ಕೊಳ್ಬಹುದು, ಕೇಳಬಹುದು, ಅಥವಾ ಅಮ್ಮನವರ ಸನ್ನಿಧಾನದಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಬಹುದು. ಅಮ್ಮನವರ ಸೇವೆ ಅದು ಕಾಯ ವಾಚ ಮನಸ್ಸ, ಆ ತ್ರಿಕರಣಪೂರ್ವಕವಾಗಿ ಅಮ್ಮನವರ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ನೋಡಿ, ಲಲಿತಾ ಪರಮೇಶ್ವರಿ ಜಗದಧಿಷ್ಠಾತ್ರಿ ಆಕೆ. ಆ ಅಂಭ್ರಣಿ ಸೂಕ್ತದಲ್ಲಿ ಬರ್ತದೆ. ಆಕೆ ದೇವಾನುದೇವತೆಗಳ ಸೃಷ್ಟಿಗೆ ಕಾರಣೀಕರ್ತಳು. ತನ್ಮೂಲಕ ಜಗತ್ ಸೃಷ್ಟಿ, ಬ್ರಹ್ಮಾಂಡದ ಸೃಷ್ಟಿಕರ್ತಳು ಆಕೆಯೇ ಆಗಿದ್ದಾಳೆ. ಹೀಗಾಗಿ ಆಕೆಯ ಆರಾಧನೆಯಿಂದ ಮಕ್ಕಳ ಪೋಷಣೆ ಹೇಗೆ ಒಬ್ಬ ತಾಯಿ ಮಾಡ್ತಾಳೋ, ಹೊತ್ತಿಗೆ ಸರಿಯಾಗಿ ಅವರಿಗೆ ಬೇಕಾಗಿದ್ದನ್ನು ಏನನ್ನು ಪೂರೈಸ್ತಾಳೋ, ಹಾಗೆ ಆ ಜಗದಧಿಷ್ಠಾತ್ರಿಯಾಗಿರ್ತಕ್ಕಂಥ ಆ ಹೆಸರುವಾಸಿಯನ್ನು ಮಾಡ್ಕೊಂಡಿದ್ದಾಳಲ್ಲ ನಾನು ಅಂತ. ಹಾಗಾಗಿ ಆಕೆ ಮೇಲೆ ಆ ಜವಾಬ್ದಾರಿ ಬೀಳುತ್ತೆ. ನಾವೆಲ್ಲ ಭಾರ ಹಾಕ್ಬಿಡೋದು. ನಿನ್ನ ಮತ್ಸಮಃ ಪಾತಕೇನಾಸ್ತಿ ಪಾಪಘ್ನಿ ತ್ವತ್ಸಮಾನಹಿ ಏವಂ ಜ್ಞಾತ್ವಾ ಮಹಾದೇವಿ ಯಥಾಯೋಗ್ಯಂ ತಥಾ ಕುರು ಅಂತ ಒಂದು ಪ್ರಾರ್ಥನೆ ಸಲ್ಲಿಸಿದ್ರೆ, ಏನೋ ಗೊತ್ತಿಲ್ಲ, ತಿಳಿವಿದ್ದೋ ಇಲ್ಲದೆಯೋ ಹೀಗೆ ನಡೀತಾ ಇದೆ ಬದುಕು, ತಪ್ಪು ಒಪ್ಪು ಅದು ಯಾವುದು ನನಗಿಂತ ಚೆನ್ನಾಗಿ ನಿನಗೆ ಗೊತ್ತಿದೆ ಅಂತ ಆಕೆ ಮುಂದೆ ಶರಣಾಗತವಾಗೋದು, ಕರಗಳನ್ನು ಜೋಡಿಸಿ ಕೈ ಮುಗಿಯೋದು. ಆ ತಾಯಿಗೆ ನಮಗೇನು ಬೇಕು ಯಾವ ಕಾಲಕ್ಕೆ ಅನ್ನೋದನ್ನು ನೋಡ್ಕೊಂಡು ಬಿಡ್ತಾಳೆ. ಹೀಗಾಗಿ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಲಿಂಗರಾಜ್ ಅವರು ಗದಗಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 8/9/2001, ಸಮಯ 5 ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ, ಕಾಲು ನೋವಿದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಲಿಂಗರಾಜ್ ಅವರ ಪ್ರಶ್ನೆ, ಕಾಲಿನ ಬಾಧೆ ಇದೆ ಪಾಪ, ಕಾಲು ನೋವು ಅಂತ ಕಳಿಸಿದ್ದಾರೆ, ಏನು ಪರಿಹಾರ ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ಜಾತಕವನ್ನು ಪರಿಶೀಲಿಸಿದ್ರೆ ಇದು ಸಿಂಹಲಗ್ನ, ಲಗ್ನದಿಂದ ವ್ಯಯಸ್ಥಾನವನ್ನು ಅಲ್ಲಿ ಕಾಲಾಂಗಾನಿವರಾಂಗ ಆನನೌರಹ ಹೃತ್ಕ್ರೋಡವಾಸೋ ಭೃತೋ ವಸ್ತಿರ್ವ್ಯಂಜನಂ ಜಾನೂರು ಯುಗಳೇ ಜಂಘೇ ತತೋಂಘ್ರಿದ್ವಯಂ ಅಂತ ಸೂತ್ರವನ್ನು ವಿವರಿಸ್ತಾರೆ ವರಾಹಮಿಹಿರರು. ಲಗ್ನದಿಂದ ಹಿಡಿದು ಯಾವ್ಯಾವ ಭಾಗಕ್ಕೆ ಯಾವ್ಯಾವ ಅಂಗಗಳು ಅಂತ ಅನ್ವಯ ಮಾಡಿಕೊಳ್ಬೇಕು. ಇಲ್ಲಿ ನೋಡಿ, ಈ ವ್ಯಯಸ್ಥಾನ ಏನಿದೆ ಅದನ್ನು ಅಂಘ್ರಿದ್ವಯಂ ಕಾಲು, ಅಲ್ಲಿ ವಸ್ತುತಃ ಇದು ದಶಮದಿಂದ ಪ್ರಾರಂಭವಾಗುತ್ತೆ. ಜಾನು ಊರು ಯುಗಳೇ ಜಂಘೇ ತತೋಂಘ್ರಿದ್ವಯಂ ಅಂತ ಕಾಲಿನ ಬಾಧೆ ಅಂದರೆ ಅಲ್ಲಿ ತನಕ ಸೇರಿಬಿಡುತ್ತೆ. ಇಲ್ಲೆಲ್ಲ ಏನಾಗಿದೆ ನೋಡಿ, ಆ ಮೊಣಕಾಲು ಕಣಕಾಲು ಅಂತ ಏನಂತೀವಿ, ಅಲ್ಲಿ ಗುರು ರಾಹು ಮಾಂದಿ ಇರ್ತಕ್ಕಂಥದ್ದು ಶನೈಶ್ಚರನಿಂದ ಪ್ರಾರಂಭವಾಗಿದೆ. ಈಗ ದಶೆಯನ್ನು ನೋಡೋಣ. ಈ ಲಗ್ನಕ್ಕೆ ಶನೈಶ್ಚರನು ಮಾರಕ, ರಾಹು ಕೂಡ. ಈಗ ನಡೀತಾ ಇರ್ತಕ್ಕಂಥದ್ದು ಚಂದ್ರದಶೆಯಲ್ಲಿ ಈಗ ಗುರುವಿನ ಒಂದು ಕಾಲ ನಡೀತಾ ಇದೆ. ರಾಹು ನೋಡಿ, ಜೂನ್ವರೆಗೆ ನಿಮಗೆ ರಾಹುವಿನ ಬಾಧೆ, ಆ ಎಕ್ಸಾಕ್ಟಾಗಿ ಕಾಲಿನ ಭಾಗ ಏನಿದೆ ಮೊಣಕಾಲಿನ ಭಾಗ, ಅಲ್ಲಿ ರಾಹು ಇರತಕ್ಕಂಥದ್ದು. ಒಂದೇ ಟೈಮಲ್ಲಿ ತೊಡಕುಗಳುಂಟಾಗುತ್ತೆ. ಈಗ ನಡೀತಾ ಇರತಕ್ಕಂತಹ ಭುಕ್ತಿಯಾದರೂ ನಿಮಗೆ ಗುರು ಈ ಚಂದ್ರ ದಶೆಯಲ್ಲಿ ನಡೀತಾ ಇರತಕ್ಕಂಥ ಗುರು ಆ ರಾಹುವಿನ ಜೊತೆಗೆ ಇದ್ದಾನೆ, ಇನ್ಫೆಕ್ಷನ್ಸ್ಗಳಾಗುವ ಸಾಧ್ಯತೆ ಇದೆಲ್ಲ ಇದೆ. ಒಂದು ಗ್ರಹಶಾಂತಿ ಬೇಕು. ಪ್ರಧಾನವಾಗಿ ಗುರು ಮತ್ತು ರಾಹು ಅಲ್ಲಿ ಎರಡು ಭುಕ್ತಿಗಳು ನಿಮಗೆ ತೊಂದರೆ ಮಾಡಿದೆ. ಈಗ ಚಂದ್ರಗುರು ನಿಮಗೆ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಉಂಟು ಮಾಡಿ ಕೊಡುತ್ತೆ, ಆತಂಕ ಮಾಡ್ಕೋಬೇಡಿ. ಯಾಕೆಂದರೆ ಈಗ ನಿಮಗೆ ಕಾಲ ಬಲದಿಂದಾಗಿ ಗುರುವಿನ ಭುಕ್ತಿ ನಿಮಗೆ ಚೇತರಿಕೆ ಖಂಡಿತ ಆಗುತ್ತೆ. ಪ್ರಧಾನವಾಗಿ ಒಂದು ಈ ಶನೈಶ್ಚರ ಸನ್ನಿಧಾನಕ್ಕೆ ಹೋಗಿ ತಿಲ ತೈಲ ಎಳ್ಳೆಣ್ಣೆ ಯಾವುದಿದೆ, ಎಳ್ಳೆಣ್ಣೆದ ಅಭಿಷೇಕವನ್ನು ಮಾಡಿಸಿ ಅದನ್ನು ಆ ಎಣ್ಣೆಯನ್ನು ತಂದು ಹಚ್ಚಿ ಮಾರನೇ ದಿವಸ ಸ್ನಾನ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ರಾತ್ರಿ ಹಚ್ಚಿಬಿಟ್ಟು ಅದನ್ನು ಮಾರನೇ ದಿವಸ ಸ್ನಾನ ಮಾಡ್ತಕ್ಕಂಥದ್ದು ತಪಾಸಣೆ ಜೊತೆಗೆ ಮಾಡಿ, ಇದು ತುಂಬ ಸಹಾಯವಾಗುತ್ತೆ. ಇದ್ರ ಜೊತೆಗೆ ಪ್ರತಿ ದಿವಸ ನೀವು ಮುಖ್ಯವಾಗಿ ಇಲ್ಲಿ ನವಗ್ರಹ ಕವಚ, ಯಾಕೆಂದರೆ ಅಲ್ಲಿ ಒಂದೊಂದು ಗ್ರಹ, ಎಲ್ಲ ಗ್ರಹಗಳು ಅಲ್ಲಿ ಶನೈಶ್ಚರನಿಂದ ಪ್ರಾರಂಭವಾಗಿ ಗುರು, ರಾಹು, ಮಾಂದೀಶ, ಶುಕ್ರ ಹೀಗೆಲ್ಲ ಕಾಲಿನ ಭಾಗದಲ್ಲಿ ಇರ್ತಕ್ಕಂಥದ್ದು. ಈ ಕಾರಣದಿಂದಾಗಿ ನೀವು ಆ ನವಗ್ರಹ ಕವಚವನ್ನು ಕೇಳಿಸ್ಕೊಂಡ್ರೆ ಪ್ರತಿ ದಿವಸ ಮತ್ತು ಶನೈಶ್ಚರನ ಪ್ರಾರ್ಥನೆ, ಇವೆರಡೂ ನಿಮಗೆ ತುಂಬ ಸಹಾಯವಾಗುತ್ತೆ, ಅನುಕೂಲ ಆಗುತ್ತೆ. ಆತಂಕ ಮಾಡ್ಕೊಳ್ಳೋದು ಬೇಡ, ಪ್ರಯತ್ನ ಮಾಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಶಿವಪ್ರಸಾದ್ ಅವರು ಬಳ್ಳಾರಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 26/3/1990, ಸಮಯ 9:10 ಬೆಳಗ್ಗೆ. ಅವರ ಪ್ರಶ್ನೆ ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶಿವಪ್ರಸಾದ್ ಅವರ ಪ್ರಶ್ನೆ ಆರೋಗ್ಯದ ಬಗ್ಗೆ ಕಳಿಸಿದ್ದಾರೆ, ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮೇಷಲಗ್ನವಾಗಿದೆ. ಲಗ್ನದ ಅಧಿಪತಿ ಕುಜ, ಅಲ್ಲಿ ರಾಹು ಶನೈಶ್ಚರ ಯುಕ್ತನಾಗಿದ್ದಾನೆ, ಒಳ್ಳೆಯ ಸ್ಥಾನವೇ. ಆದರೆ ಈ ಪಾಪಗ್ರಹಗಳ ಯುತಿಯೂ ಇದೆ.
ಬುಧ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥ ತಮಗೆ ಗುರುವಿನ ಒಂದು ಭುಕ್ತಿ ನಡೀತಾ ಇದೆ. ನೋಡಿ, ಇದು ಗುರು ನಿಮಗೆ ತೃತೀಯದಲ್ಲಿರ್ತಕ್ಕಂಥದ್ದು. ಈ ಲಗ್ನಕ್ಕೆ ಗುರು ವ್ಯಯಾಧಿಪತಿಯೂ ಹೌದು, ಭಾಗ್ಯಾಧಿಪತಿಯೂ ಹೌದು. ಆತಂಕ ಬೇಡ. ಅಂತಹ ತೀವ್ರವಾದ ಈಗ ವಸ್ತುತಃ ನಿಮ್ಮ ರಾಶಿಯಲ್ಲಿರ್ತಕ್ಕಂಥ ರಾಹು ಇದು ಬಾಧಕ. ಹೀಗಾಗಿ ಒಂದು ನಾಗ ಕವಚವನ್ನು ಕೇಳಿಸ್ಕೊಂಡ್ರೆ ಸಾಕಾಗುತ್ತೆ. ನಾಗ ಕವಚ ಮತ್ತು ನಾಗ ಆರಾಧನೆ, ನಾಗ ಸನ್ನಿಧಾನಗಳಲ್ಲಿ ಅಭಿಷೇಕವನ್ನು ಮಾಡಿಸಿ ಸ್ವಲ್ಪ ತೀರ್ಥ ಸೇವನೆ ಮಾಡೋದು, ಇದು ಸರಳವಾದ ಪರಿಹಾರ. ಇದು ಅನುಕೂಲ ಆಗುತ್ತೆ. ಏನು ಅಂಥ ಪ್ರಮಾದ ಕಾಣ್ತಾ ಇಲ್ಲ, ಯೋಚನೆ ಮಾಡಬೇಡಿ. ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.